ಸ್ನೇಹಿತರೆ, ನಿಮಗೆ ಅಚ್ಚರಿಯ ಸಂಕೇತಗಳು ಕಂಡುಬಂದರೆ ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಯು ನೆಲೆಸಿದೆ ಅಥವಾ ಭೂತಪ್ರೇತಗಳು ನಿಮ್ಮ ಮನೆಯಲ್ಲಿ ತಮ್ಮ ಸ್ಥಾನ ಮಾಡಿಕೊಂಡಿವೆ. ಈ ಸಂಕೇತಗಳು ತುಂಬಾ ಭಯಾನಕ ಮತ್ತು ಅಪಾಯಕಾರಿಯಾಗಿರುತ್ತವೆ. ಹಲವರು ಇವುಗಳನ್ನು ಕೇವಲ ಯೋಗ ಸಂಕೋಚವೆಂದು ತಿಳಿದು ನಿರ್ಲಕ್ಷಿಸುತ್ತಾರೆ. ಆದರೆ ಮುಂದೆ ಅವರು ಸಂಕಷ್ಟಗಳನ್ನು ಎದುರಿಸಬೇಕಾಗಬಹುದು. ಮನೆಯಲ್ಲಿ ಭೂತ ಅಥವಾ ಕೆಟ್ಟ ಶಕ್ತಿ ಪ್ರವೇಶಿಸಿದರೆ ಮನೆಯ ಮೇಲೆ ಸಂಕಷ್ಟಗಳ ಪರ್ವತವೇ ಉರುಳಿ ಬೀಳುತ್ತದೆ. ಅಲ್ಲಿ ವಾಸಿಸುವವರಿಗೆ ಅಕಸ್ಮಾತ್ ಮರಣದಿಂದ ಶೋಕವನ್ನು ಎದುರಿಸಬೇಕಾಗುತ್ತದೆ. ಅದರಿಂದ ಸಂಕಷ್ಟಗಳನ್ನು ಎದುರಿಸಬೇಕಾಗಬಹುದು. ಮನೆಯಲ್ಲಿ ಸಂಗ್ರಹಿಸಿದ ಹಣವು ಅನಿರೀಕ್ಷಿತವಾಗಿ ಯಾವುದೋ ಒಂದು ಕೆಲಸಕ್ಕೆ ಖರ್ಚಾಗುತ್ತದೆ ಮತ್ತು ಇಡೀ ಕುಟುಂಬವೂ ನಾಶವಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ನಾವು ಈ ವಿಡಿಯೋದಲ್ಲಿ ಹೇಳುವಂತಹ ಸಂಕೇತಗಳು ಕಂಡುಬಂದರೆ ಸಮಯಕ್ಕೆ ಸರಿಯಾಗಿ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು. ಈ ಸಂಕೇತಗಳು ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿ ಪ್ರವೇಶಿಸಿದೆ ಎಂದು ಸೂಚಿಸುತ್ತವೆ. ಈ ಕೆಟ್ಟ ಶಕ್ತಿ ನಿಮ್ಮ ಕುಟುಂಬಕ್ಕೆ ವಿವಿಧ ರೀತಿಯ ಕಷ್ಟಗಳನ್ನು ನೀಡುತ್ತದೆ. ಆದ್ದರಿಂದ ನಿಮ್ಮೆಲ್ಲರೂ ಭಗವಂತ ಶ್ರೀಕೃಷ್ಣರು ಹೇಳಿದ ಈ ಸಂಕೇತಗಳಿಗೆ ಗಮನ ಕೊಡಬೇಕು. ಈ ಸಂಕೇತಗಳು ಕನಸು, ಪ್ರಕೃತಿ ಮತ್ತು ಪಕ್ಷಿ ಪಶುಗಳ ಮೂಲಕ ಸಿಗಬಹುದು. ಇವುಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಅಗತ್ಯ. ಆದ್ದರಿಂದ ಸ್ನೇಹಿತರೆ, ಈಗ ಗರುಡ ಪುರಾಣದ ಪ್ರಕಾರ ಆ ಸಂಕೇತಗಳ ಬಗ್ಗೆ ತಿಳಿಯೋಣ. ಗರುಡ ಪುರಾಣದ ಪ್ರಕಾರ ಒಮ್ಮೆ ಪಕ್ಷಿರಾಜ ಗರುಡನು ಭಗವಂತ ಶ್ರೀಹರಿಯನ್ನು ಕೇಳಿದರು, ಪ್ರಭು, ಯಾವ ಮನುಷ್ಯನ ಮನೆಯಲ್ಲಿ ದೇವರ ವಾಸವಿರುವುದಿಲ್ಲ, ಯಾವ ಮನುಷ್ಯನ ಮನೆಯಲ್ಲಿ ಭೂತಪ್ರೇತಗಳು ವಾಸಿಸುತ್ತವೆ, ಅಂತಹ ಮನೆಯಲ್ಲಿ ಯಾವ ಸಂಕೇತಗಳು ಸಿಗುತ್ತವೆ? ಅದನ್ನು ತಿಳಿದುಕೊಂಡು ಮನೆಯಲ್ಲಿ ಕೆಟ್ಟ ಶಕ್ತಿಯ ವಾಸವಿದೆಯೋ ಇಲ್ಲವೋ ಎಂದು ತಿಳಿಯಬಹುದೇ? ಅದಕ್ಕೆ ಭಗವಂತ ಶ್ರೀಕೃಷ್ಣರು ಗರುಡರಿಗೆ ಉತ್ತರ ನೀಡುತ್ತಾ ಹಲವು ರಹಸ್ಯಗಳನ್ನು ಹೇಳಿದರು. ಅವುಗಳನ್ನು ಇಂದು ನಾವು ನಿಮಗೆ ಈ ವಿಡಿಯೋದ ಮೂಲಕ ಹೇಳಲಿದ್ದೇವೆ. ಭಗವಂತ ಶ್ರೀಕೃಷ್ಣರ ಪ್ರಕಾರ ಭೂತಪ್ರೇತಗಳ ವಾಸವಿರುವ ಮನೆಯಲ್ಲಿ ಮಾತಾಲಕ್ಷ್ಮಿಯ ವಾಸ ಎಂದಿಗೂ ಇರುವುದಿಲ್ಲ. ಅಂತಹ ಮನೆಯಲ್ಲಿ ಯಾವಾಗಲೂ ಬಡತನ, ದರಿದ್ರತೆ ಆವರಿಸಿರುತ್ತದೆ. ಯಾವುದೇ ಮನುಷ್ಯನ ಮನೆಯಲ್ಲಿ ಭೂತಪ್ರೇತಗಳು ವಾಸಿಸುತ್ತಿದ್ದರೆ ಅವರಿಗೆ ವಿವಿಧ ರೀತಿಯ ಸಂಕೇತಗಳು ಸಿಗುತ್ತವೆ. ಈ ಸಂಕೇತಗಳು ಮನೆಯಲ್ಲಿರುವ ವಸ್ತುಗಳ ಮೂಲಕ ಅಥವಾ ಕನಸುಗಳ ಮೂಲಕ ಸಿಗುತ್ತವೆ. ಯಾರಿಗಾದರೂ ಕನಸಿನಲ್ಲಿ ಈ ವಸ್ತುಗಳು ಕಂಡುಬಂದರೆ ಅವರ ಮನೆಯಲ್ಲಿ ಭೂತಪ್ರೇತಗಳ ವಾಸವಿದೆ ಎಂದು ಅರ್ಥ. ಅವರ ಪೂರ್ವಜರು ಅಥವಾ ಮೃತ ಸಂಬಂಧಿಗಳು ಪ್ರೇತಯೋನಿಯಲ್ಲಿ ವಾಸಿಸುತ್ತಿದ್ದು ಅವರ ಮನೆಯಲ್ಲಿ ಸಂಚರಿಸುತ್ತಿರುತ್ತಾರೆ. ಭೂತಪ್ರೇತಗಳು ಮನೆಗೆ ಬಂದರೆ ಮನುಷ್ಯನಿಗೆ ಹಲವಾರು ರೀತಿಯ ಸಂಕೇತಗಳು ಸಿಗುತ್ತವೆ. ಆದ್ದರಿಂದ ಅವನು ಪರಿಹಾರ ಕ್ರಮಗಳನ್ನು ಕೈಗೊಂಡು ಈ ಭೂತಪ್ರೇತಗಳಿಂದ ಮುಕ್ತಿ ಪಡೆಯಬೇಕು. ಹಾಗೆ ಮಾಡಿದರೆ ಮನೆಯಲ್ಲಿ ಮಾತಾಲಕ್ಷ್ಮಿಯೂ ಸೇರಿದಂತೆ ಇತರ ದೇವತೆಗಳ ವಾಸವಾಗಲು ಪ್ರಾರಂಭವಾಗುತ್ತದೆ ಮತ್ತು ಮನೆಯಲ್ಲಿ ಸುಖಶಾಂತಿಯ ವಾತಾವರಣ ಯಾವಾಗಲೂ ನಿಲ್ಲುತ್ತದೆ. ಈಗ ಸ್ನೇಹಿತರೆ, ಮೊದಲು ಮನೆಯಲ್ಲಿ ಭೂತಪ್ರೇತಗಳು ಪ್ರವೇಶಿಸುವುದೇಕೆ ಎಂದು ತಿಳಿಯೋಣ.
ಭಗವಂತ ಶ್ರೀಕೃಷ್ಣರು ಹೇಳುತ್ತಾರೆ, ಈ ಲೋಕದಲ್ಲಿ ಎಲ್ಲ ಜೀವಿಗಳಿಗೆ ಬದುಕಲು ಆಹಾರದ ಅಗತ್ಯವಿದೆ. ಅದೇ ರೀತಿ ಭೂತಪ್ರೇತಗಳಿಗೂ ಆಹಾರದ ಅಗತ್ಯವಿದೆ. ಪ್ರೇತಗಳು ಅಶುಭ ಕಾರ್ಯಗಳು ನಡೆಯುವ ಮನೆಗಳಿಗೆ ಆಹಾರಕ್ಕಾಗಿ ಹೋಗುತ್ತವೆ. ಗರುಡ ಪುರಾಣದ ಪ್ರಕಾರ ಪ್ರೇತಗಳ ಆಹಾರವು ಸಂಸಾರದ ಎಲ್ಲ ಜೀವಿಗಳಿಗೂ ನಿಂದನೀಯವಾಗಿದೆ. ಅಂದರೆ ಪ್ರೇತಗಳು ಎಲ್ಲರೂ ನಿಂದಿಸುವ ವಸ್ತುಗಳನ್ನು ತಿನ್ನುತ್ತವೆ. ಮನುಷ್ಯನ ದೇಹದಿಂದ ಹೊರಹೋಗುವ ಕಸ, ಮೂತ್ರ ಮತ್ತು ಇತರ ರೀತಿಯ ಕೊಳಕು ವಸ್ತುಗಳನ್ನು ಆಹಾರವಾಗಿ ಸೇವಿಸುತ್ತವೆ. ಇದರ ಜೊತೆಗೆ ಮನೆಯಲ್ಲಿ ಕೊಳೆತ ಆಹಾರವನ್ನು ಇಟ್ಟರೆ ಪ್ರೇತಗಳು ಆಕರ್ಷಿತವಾಗುತ್ತವೆ. ಆದ್ದರಿಂದ ಮನೆಯಲ್ಲಿ ಕೊಳೆತ ಆಹಾರವನ್ನು ಹೆಚ್ಚು ಕಾಲ ಇಡಬಾರದು. ಮನೆಯೊಳಗೆ ಮಲಮೂತ್ರವನ್ನು ತೆಗೆದುಹಾಕುವುದು ತುಂಬಾ ಅಗತ್ಯ. ಇದರಿಂದ ಕೆಟ್ಟ ಶಕ್ತಿಗಳು ಆಕರ್ಷಿತವಾಗಿ ಮನೆಯೊಳಗೆ ಪ್ರವೇಶಿಸುತ್ತವೆ. ಅದೇ ರೀತಿ ಮನೆಯಲ್ಲಿ ಉಗುಳುವುದು ಅಶುಭವೆಂದು ಪರಿಗಣಿಸಲಾಗಿದೆ, ಏಕೆಂದರೆ ಇದೇ ಪ್ರೇತಗಳ ಆಹಾರವಾಗಿದೆ. ಮನೆಯಲ್ಲಿ ಉಗುಳುವುದರಿಂದ ಪ್ರೇತಗಳು ಮನೆಯೊಳಗೆ ಪ್ರವೇಶಿಸುತ್ತವೆ. ಹೆಚ್ಚಾಗಿ ಮನೆಯಲ್ಲಿ ಉಗುಳುವುದು ಅಭ್ಯಾಸವಿರುವ ಜನರು ಇರುತ್ತಾರೆ. ಇದು ಶಾಸ್ತ್ರಗಳ ಪ್ರಕಾರ ತುಂಬಾ ತಪ್ಪೆಂದು ಪರಿಗಣಿಸಲಾಗಿದೆ. ಮನೆಯನ್ನು ಭೂತಪ್ರೇತಗಳಿಂದ ಮುಕ್ತವಾಗಿರಿಸಲು ಮನೆಯ ಸ್ವಚ್ಛತೆಗೆ ಗಮನ ಕೊಡುವುದು ಅತ್ಯಂತ ಅಗತ್ಯ. ಮನೆಯಲ್ಲಿ ವಸ್ತುಗಳು ಇಲ್ಲಿಯಿಂದ ಅಲ್ಲಿಗೆ ಹರಡಿಕೊಂಡು ಮಲಗಿರುತ್ತವೆ. ಅಂತಹ ಮನೆಗೆ ಭೂತಪ್ರೇತಗಳು ಬಂದು ಆಹಾರ ಸೇವಿಸುತ್ತವೆ. ಇದರಿಂದ ಮನೆಯ ವಾತಾವರಣ ಸಂಪೂರ್ಣವಾಗಿ ಹಾಳಾಗುತ್ತದೆ ಮತ್ತು ಅಲ್ಲಿ ನಕಾರಾತ್ಮಕ ವಿಷಯಗಳು ಆಗುತ್ತವೆ. ಅಂತಹ ಮನೆಯಲ್ಲಿ ಮಾತಾಲಕ್ಷ್ಮಿ ಎಂದಿಗೂ ಪ್ರವೇಶಿಸುವುದಿಲ್ಲ. ಭಗವಂತ ಶ್ರೀಕೃಷ್ಣರು ಹೇಳುತ್ತಾರೆ, ಯಾವ ಮನೆಯಲ್ಲಿ ವ್ರತ, ಉಪವಾಸ, ದಾನ, ಧರ್ಮ, ಪೂಜೆ, ಪಾಠ ಮುಂತಾದ ಧಾರ್ಮಿಕ ಕಾರ್ಯಗಳನ್ನು ಮಾಡುವುದಿಲ್ಲವೋ ಅಂತಹ ಮನೆಗಳಲ್ಲಿ ಭೂತಪ್ರೇತಗಳ ವಾಸವಾಗುತ್ತದೆ. ಯಾವ ಮನೆಯಲ್ಲಿ ಮಹಿಳೆಯರು ಹೆಚ್ಚು ಕಾಲ ನಿದ್ರಿಸುತ್ತಾರೆ, ಪತಿ ಮತ್ತು ಗುರುಜನರನ್ನು ಅವಮಾನಿಸುತ್ತಾರೆ, ಅಂತಹ ಮನೆಗಳಲ್ಲಿಯೂ ಭೂತಪ್ರೇತಗಳು ವಾಸಿಸುತ್ತವೆ. ಯಾವ ಮನೆಯಲ್ಲಿ ಪುರುಷರು ಪರಸ್ತ್ರೀಯರೊಂದಿಗೆ ಸಂಬಂಧ ಹೊಂದಿರುತ್ತಾರೆ, ಅಂತಹ ಮನೆಗಳಲ್ಲಿಯೂ ಭೂತಪ್ರೇತಗಳು ವಾಸಿಸುತ್ತವೆ. ಯಾವ ಮನೆಯಲ್ಲಿ ಜನರು ಸ್ನಾನ ಮಾಡದೆ ಊಟ ಮಾಡುತ್ತಾರೆ ಅಥವಾ ಸ್ನಾನ ಮಾಡುವುದಿಲ್ಲ, ಸ್ನಾನ ಮಾಡದೆ ಪೂಜೆ ಪಾಠ ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮಾಡುತ್ತಾರೆ, ಅಂತಹ ಮನೆಗಳಿಂದ ದೇವತೆಗಳು ಹೋಗಿ ಅಲ್ಲಿಗೆ ಭೂತಪ್ರೇತಗಳು ವಾಸಿಸಲು ಪ್ರಾರಂಭಿಸುತ್ತವೆ. ಈಗ ಸ್ನೇಹಿತರೆ, ಮನೆಯಲ್ಲಿ ಭೂತಪ್ರೇತಗಳಿರುವ ಸಂಕೇತಗಳೇನು ಎಂದು ತಿಳಿಯೋಣ. ಭಗವಂತ ಶ್ರೀಕೃಷ್ಣರ ಪ್ರಕಾರ ಹಸಿವೆ ಮತ್ತು ಹಂಬಲದಿಂದ ವ್ಯಾಕುಲರಾಗಿ ಪ್ರೇತಯೋನಿಯನ್ನು ಸೇರಿದ ಮೃತ ಸಂಬಂಧಿಗಳು ಅವರವರ ಮನೆಯಲ್ಲಿಯೇ ಪ್ರವೇಶಿಸುತ್ತಾರೆ. ಅವರು ವಾಯುರೂಪದಲ್ಲಿರುತ್ತಾರೆ, ಆದ್ದರಿಂದ ಮನುಷ್ಯರಿಗೆ ಕಾಣಿಸುವುದಿಲ್ಲ. ಅವರು ವಾಯುರೂಪದಲ್ಲಿಯೇ ತಮ್ಮ ಸಂಬಂಧಿಗಳ ದೇಹದಲ್ಲಿ ಪ್ರವೇಶಿಸಿ ಅವರಿಗೆ ವಿವಿಧ ರೀತಿಯ ಕನಸುಗಳನ್ನು ನೀಡುತ್ತಾರೆ. ಶ್ರೀಕೃಷ್ಣರು ಹೇಳುತ್ತಾರೆ, ಮರಣ ಹೊಂದಿದ ವ್ಯಕ್ತಿ ಪ್ರೇತವಾಗಿ ತನ್ನ ಪತ್ನಿ, ಪುತ್ರ ಮತ್ತು ತನ್ನ ಸಂಬಂಧಿಗಳ ದೇಹದಲ್ಲಿ ಪ್ರವೇಶಿಸುತ್ತಾನೆ. ಕನಸಿನಲ್ಲಿ ಕುದುರೆ, ಆನೆ ಅಥವಾ ಎತ್ತುಗಳು ಕೋಪದಿಂದ ದಾಳಿ ಮಾಡುವಂತೆ ಕಂಡರೆ ಅವರ ಮನೆಯಲ್ಲಿ ಭೂತಪ್ರೇತಗಳ ವಾಸವಿದೆ ಎಂದು ಅರ್ಥ.
ಯಾರಾದರೂ ನಿದ್ರೆಯಿಂದ ಎದ್ದಾಗ ತಮ್ಮನ್ನು ಹಾಸಿಗೆಯಲ್ಲಿ ವಿರುದ್ಧ ಸ್ಥಿತಿಯಲ್ಲಿ ನೋಡಿದರೆ, ಅಂದರೆ ನಿದ್ರಿಸುವಾಗ ಅವರು ನೇರವಾಗಿದ್ದರೆ, ಆದರೆ ಎದ್ದಾಗ ಅವರ ತಲೆ ಇನ್ನೊಂದು ಕಡೆ ಇದ್ದರೆ, ಅವರು ತಮ್ಮ ಮನೆಯಲ್ಲಿ ಭೂತಪ್ರೇತಗಳ ಸಂಕಷ್ಟವಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಯಾರಾದರೂ ತಮ್ಮನ್ನು ಸರಪಳಿಗಳಿಗೆ ಬಂಧಿಸಲ್ಪಟ್ಟಂತೆ ನೋಡಿದರೆ, ಅಥವಾ ಅವರ ಮೃತ ಪೂರ್ವಜರು ಕೊಳಕು ಬಟ್ಟೆಯಲ್ಲಿ ಕಾಣಿಸಿದರೆ, ಅಥವಾ ಅವರ ಪೂರ್ವಜರು ಇತರರ ಆಹಾರವನ್ನು ಕದ್ದು ಓಡಿ ಹೋಗುವಂತೆ ಕಾಣಿಸಿದರೆ, ಅಥವಾ ಅವರು ತಮ್ಮ ಸಂಬಂಧಿಯನ್ನು ಹಸಿವಿನಿಂದ ತಡವುತ್ತಿರುವುದನ್ನು ನೋಡಿದರೆ, ಅವರ ಮೃತ ಸಂಬಂಧಿ ಪ್ರೇತಯೋನಿಯನ್ನು ಸೇರಿದ್ದಾರೆ ಮತ್ತು ಅವರ ಮನೆಯಲ್ಲಿಯೇ ವಾಸಿಸುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಕನಸಿನಲ್ಲಿ ಗೋವು, ಎತ್ತು, ಪಕ್ಷಿ, ಕುದುರೆ ಮುಂತಾದ ಪ್ರಾಣಿಗಳು ಮನುಷ್ಯನ ಭಾಷೆ ಮಾತನಾಡುವಂತೆ ಕಂಡರೆ, ನಿಮ್ಮ ಮೃತ ಸಂಬಂಧಿಗಳು ಪ್ರೇತಯೋನಿಯಲ್ಲಿ ಹೋಗಿ ನಿಮ್ಮ ಮನೆಯಲ್ಲಿಯೇ ವಾಸಿಸುತ್ತಿದ್ದಾರೆ ಎಂದು ಅರ್ಥ. ಮನೆಯಲ್ಲಿ ಬಾರಿಬಾರಿಗೆ ಕಷ್ಟಗಳು ಆಗುತ್ತಿದ್ದರೆ, ಹಣ ಅನಿರೀಕ್ಷಿತವಾಗಿ ನಷ್ಟವಾಗುತ್ತಿದ್ದರೆ, ಮನೆಯ ಸದಸ್ಯರು ಅನಿರೀಕ್ಷಿತವಾಗಿ ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದರೆ, ಇದು ಕೆಟ್ಟ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದರಿಂದ ಮನೆಯಲ್ಲಿ ಭೂತಪ್ರೇತಗಳಿರುವ ಸಂಕೇತ ಸಿಗುತ್ತದೆ. ಇದರ ಜೊತೆಗೆ ಮನೆಯಲ್ಲಿ ಹೊಳೆಗಳು ಬಂದರೆ ಮನೆಯಲ್ಲಿ ಭೂತಪ್ರೇತಗಳ ಸಂಕಷ್ಟವಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಬಾವಲಿಗಳು ಮತ್ತು ಪಾರಿವಾಳ ಮತ್ತೆ ಮತ್ತೆ ಬಂದು ಕುಳಿತರೆ ಅದನ್ನು ತುಂಬಾ ಅಶುಭ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ಸಂಕೇತವು ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಯ ವಾಸವಿದೆ ಎಂದು ಸೂಚಿಸುತ್ತದೆ. ನಿಮಗೆ ಅಂತಹ ಸಂಕೇತಗಳು ಸಿಕ್ಕರೆ ನೀವು ತಕ್ಷಣ ಅದಕ್ಕೆ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿ ಜೇಡಬಲೆಗಳು ಬಾರಿಬಾರಿಗೆ ಆಗುತ್ತಿದ್ದರೆ, ಎಷ್ಟು ಸ್ವಚ್ಛಗೊಳಿಸಿದರೂ ಜೇಡಬಲೆಗಳು ಮತ್ತೆ ಮತ್ತೆ ಆಗುತ್ತಿದ್ದರೆ, ಇದು ಕೂಡ ಅಶುಭ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದರಿಂದ ನಿಮ್ಮ ಮನೆಯಲ್ಲಿ ಮಾತಾಲಕ್ಷ್ಮಿಯ ವಾಸವಿಲ್ಲ ಮತ್ತು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯೂ ಇಲ್ಲ ಎಂದು ತಿಳಿಯುತ್ತದೆ. ನಿಮ್ಮ ಮನೆಯು ನಕಾರಾತ್ಮಕ ಶಕ್ತಿಯಿಂದ ತುಂಬಿದೆ. ಇದನ್ನು ತಕ್ಷಣ ದೂರ ಮಾಡಲು ನೀವು ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು. ಇಲ್ಲವಾದರೆ ನೀವು ಅದರ ಕೆಟ್ಟ ಪರಿಣಾಮವನ್ನು ನೋಡಬೇಕಾಗಬಹುದು. ಭಗವಂತ ಶ್ರೀಕೃಷ್ಣರು ಹೇಳುತ್ತಾರೆ, ಯಾರಿಗಾದರೂ ಅಂತಹ ಸಂಕೇತಗಳು ಸಿಕ್ಕರೆ ಆ ವ್ಯಕ್ತಿಯು ಭೂತಪ್ರೇತಗಳ ಸಂಕಷ್ಟವನ್ನು ದೂರ ಮಾಡಲು ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಮತ್ತು ಬೆಳಗಿನ ಮರದಲ್ಲಿ ನೀರು ಹರಿಸಬೇಕು. ಮನೆಯಲ್ಲಿ ಹೋಮ ಮಾಡಿ ಗರುಡ ಪುರಾಣವನ್ನು ಪಠಿಸಬೇಕು. ಇದರ ಜೊತೆಗೆ ಮನೆಯಿಂದ ಭೂತಪ್ರೇತಗಳನ್ನು ದೂರ ಮಾಡಲು ಪ್ರತಿದಿನ ಮನೆಯಲ್ಲಿ ತುಳಸಿಯ ಎಲೆಯಿಂದ ಗಂಗಾಜಲವನ್ನು ಸಿಂಪಡಿಸಬೇಕು. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನಿರ್ಮಾಣವಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿ ಮನೆಯಿಂದ ಹೊರಗೆ ಹೋಗುತ್ತದೆ. ಆದ್ದರಿಂದ ಅಂತಹ ಸಂಕೇತಗಳು ಸಿಕ್ಕರೆ ವ್ಯಕ್ತಿಯು ಈ ಪರಿಹಾರ ಕ್ರಮಗಳನ್ನು ಕಡ್ಡಾಯವಾಗಿ ಕೈಗೊಳ್ಳಬೇಕು. ಆದ್ದರಿಂದ ಸ್ನೇಹಿತರೆ, ಭೂತಪ್ರೇತಗಳಿರುವ ಮನೆಯಲ್ಲಿ ಸಿಗುವ ಕೆಲವು ಸಂಕೇತಗಳಿವು. ಇಂದಿನ ವಿಡಿಯೋದಲ್ಲಿ ಇಷ್ಟೇ. ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.